ಸಾಗುವಾನಿ ಕಳ್ಳರನ್ನು ಬಂಧಿಸಿ ಹತ್ತು ಸಾಗುವಾನಿ ತುಂಡುಗಳನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿ ಬನವಾಸಿ ಅರಣ್ಯ ಇಲಾಖೆ. ಬೆಲೆ ಬಾಳುವ ಸಾಗುವಾನಿ ಮರದ ತುಂಡುಗಳನ್ನು ಕದ್ದಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯವರು SIRSI ತಾಲೂಕಿನ ಕುಪ್ಕಡ್ಡಿಯ ಸುನಿಲ್ ಮಲ್ಲೇಶಪ್ಪ ಮಡಿವಾಳ್ ಹಾಗೂ ಸದ್ದಾಂ ಹುಸೇನ್ ಅಬ್ದುಲ್ ಜಬಾರ್ ಶೇಖ್ ಇವರನ್ನು ಬಂಧಿಸಿ ಇವರ ಮನೆಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಲಿಡಲಾಗಿದ್ದ ಹತ್ತು ಸಾಗವಾನಿ ತುಂಡುಗಳನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಗಳು ಬೆಳ್ಳನ್ಕೆರೆ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಸಾಗುವಾನಿ ಮರದ ತುಂಡುಗಳನ್ನು ಕದ್ದಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. SIRSI ವಿಭಾಗದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ ಡಾಕ್ಟರ್ ಅಜ್ಜಯ್ಯ ಜಿಆರ್ ಮಾರ್ಗದರ್ಶನ ಹಾಗೂ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ ಎಸ್ಎಸ್ ನಿಂಗಾಣಿ ಮತ್ತು ವಲಯ ಅರಣ್ಯ ಅಧಿಕಾರಿಗಳಾದ ಭವ್ಯ ನಾಯ್ಕ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಉಪವಲಯ ಅರಣ್ಯ ಅಧಿಕಾರಿ ಕಾರ್ತಿಕ್ ನಾರ್ವೇಕರ್, ಮಾಲ್ತೇಶ್ ಬಾರ್ಕಿ, ಅರಣ್ಯ ಪಾಲಕರಾದ ವಿದ್ಯಾಶ್ರೀ ಜಾಧವ್, ರಮೇಶ್ ಎಚ್ಸಿ, ಸಿದ್ದು ನಾವಿ ಹಾಗೂ ಸಿಬ್ಬಂದಿ ನನ್ನ ಸಾಹೇಬ್ ಹುಸೇನ್ ಪಾಲ್ಗೊಂಡಿದ್ದರು. ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ನೀಡುವುದೇ ನಿಜವಾದ ದೇವರ ಸೇವೆ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ನೀಡುವುದೇ ನಿಜವಾದ ದೇವರ ಸೇವೆ. ಜಗತ್ತು ಸರ್ವ ಜನಾಂಗದ ಶಾಂತಿಯ ತೋಟವಾಗಬೇಕೆಂದರೆ ಮೊದಲು ಮಕ್ಕಳಿಗೆ ಶಿಕ್ಷಣ ನೀಡಬೇಕು. ನಮ್ಮ ಇಲಾಖೆಯಲ್ಲಿ ಎಪ್ಪತ್ತೆಂಟು ಸಾವಿರ ಶಾಲೆಗಳಿದ್ದು ಒಂದು ಪಾಯಿಂಟ್ ಎಂಟು ಮಕ್ಕಳು ಶಾಲೆ ಕಲಿಯುತ್ತಿದ್ದಾರೆ. ಶೇಕಡಾ ಎಂಬತ್ತು ನೌಕರರು ನಮ್ಮ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು SIRSI ಮುಸ್ಲಿಂ ಎಜುಕೇಶನ್ ಸಂಸ್ಥೆಯ ಯೂನಿಯನ್ ಪ್ರೌಢಶಾಲೆಯ ರಜತ ಮಹೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ BHIMANNA NAIK ಮತ್ತು ಮುಸ್ಲಿಂ ಎಜುಕೇಶನ್ ಸಂಸ್ಥೆಯ ಅಧ್ಯಕ್ಷ ಜಬೀವುಲ್ಲಾ ಅಮಾನುಲ್ಲಾ ಖಾನ್ ಇತರರು ಉಪಸ್ಥಿತರಿದ್ದರು.
ಕೂಡ ರಾಜಕಾರಣದೊಳಗೆ ನಾವು ಯಾರು ಕೂಡ ಜಾತಿ ಧರ್ಮನ ತರ ಹೋಗಬಾರ್ದು. ಆದ್ರೆ ಅನಿವಾರ್ಯವಾಗಿ ನಮ್ಮ ಹೆಗಲ ಮೇಲೆ ಬಂದು ಅಂಟ್ಕೊಂಡ್ ಬಿಡುತ್ತೆ, ಅದು ನಾವು ಬಿಡಕ್ ಆಗೋದಿಲ್ಲ, ಅದು ಬರುತ್ತೆ, ಹುಡ್ಕೊಂಡು ಬಂದ್ಬಿಡುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಇದನ್ನ ಮುಂದಿನ ಪೀಳಿಗೆಗೆ ಇದೇ ವ್ಯವಸ್ಥೆ ತಗೊಂಡು ಹೋಗ್ಬಿಟ್ರೆ ನಾವು ಮನುಷ್ಯರಾಗಿರೋದಿಲ್ಲ. ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ಇವತ್ತು ಒಂದೂವರೆ ವರ್ಷ ಹೇಳಿದ್ರೆ ಕುವೆಂಪು ಹೇಳಿದ್ದಾರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಅದು ಬರೀ ಪೇಪರ್ ಅಲ್ಲಿ ಮಾತ್ರ ಇದಾದ್ರೆ ಅದು ವ್ಯವಸ್ಥೆ ಎಲ್ಲ ಹೆಚ್ಚು ಕಮ್ಮಿ ಆ ಭಾಗದಲ್ಲಿ ಹೆಚ್ಚು ಕಮ್ಮಿ ಆಗಿದೆ. ಅದನ್ನ ಏನಾದ್ರು ರಿಪೇರಿ ಮಾಡಬೇಕು ಅಂತ ಹೇಳಿದ್ರೆ, ಸರಿ ಆಗಬೇಕು ಅಂದ್ರೆ ಮುಂದಿನ ಪೀಳಿಗೆಯಲ್ಲಿ ಅವರಿಗೆ ಶಿಕ್ಷಣದಿಂದ, ಎಜುಕೇಶನ್ ಇಂದ ಮಾತ್ರ ಸಾಧ್ಯ ಆಗ್ತದೆ. ಅದು ಆಗಬೇಕು. ಇದು ಒಂದೂವರೆ ವರ್ಷದೊಳಗೆ ನಾನು ಕಲ್ತಿರ್ತಕ್ಕಂಥ ಪಾಠ. ನಾವು ಬೆಳಗ್ಗೆ ಹೋಗಿ ನಾವು ದೇವ್ರಿಗೆ ಹೋಗಿ ಇಲ್ಲ ನೀವು ಅಲ್ಲಾಗ ಹೋಗಿ ಪ್ರಾರ್ಥನೆ ಮಾಡೋದು ನಮ್ ನಮ್ದಿದು. ಆದ್ರೆ ನಿಜವಾಗಿಯೂ ದೇವರ ಸೇವೆ ಏನಾದ್ರು ನೀವು ಮಾಡ್ಬೇಕಂದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಒಳ್ಳೆ ರೀತಿಯಲ್ಲಿ ಕೊಡಿ. ಇಷ್ಟೇ ನಾನು ಕೇಳೋದು ಒಬ್ಬ ಶಿಕ್ಷಣ ಮಂತ್ರಿಯಾಗಿ, ಇನ್ನೇನು ಬೇಡ. ಅವರೇ ನಿಮ್ಮನ್ನು ನೋಡ್ಕೊಳ್ತಾರೆ, ನಮ್ಮ ಸಮಾಜ ನೋಡ್ಕೊಳ್ತಾರೆ, ನಮ್ಮ ಸಮಾಜನ ಕಟ್ತಾರೆ, ನಮ್ಮ ದೇಶನ ಉಳಿಸ್ತಾರೆ, ನಮ್ಮ ದೇಶನ ಶಾಂತಿಯುತವಾಗಿ ಬೆಳೆಸ್ತಕ್ಕಂಥ ವ್ಯವಸ್ಥೆ ನೋಡಿ ಎಷ್ಟು ಚೆನ್ನಾಗಿದೆ.
ಉರ್ದು ಶಾಲೆ ಕೇಳೋದೇನು ಅಚ್ಚ ಕನ್ನಡ, ನಮ್ಮ ಬ್ಲಡ್ಡಲ್ಲಿ ಕನ್ನಡ ಅಂತ ಹೇಳಿ ನೀವು ಇವತ್ತು ನಿಮ್ಮ ಮಕ್ಕಳು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ವಿಶೇಷ. ಅದು ನಮ್ಮ ನಮ್ಮ ಸಂಪ್ರದಾಯದಲ್ಲಿ ನಾವು ಬೆಳ್ಕೊಂಡು ಬರ್ತೀವಿ. ನಾವು ಯಾರು ಅರ್ಜಿ ಹಾಕಿ ಬರೋದಿಲ್ಲ, ನಾನು ಮುಸಲ್ಮಾನರಿಗೆ ಹುಟ್ಟಬೇಕು, ಇಲ್ಲ ಉರ್ದುನೇ ಕಲಿಬೇಕು, ಕನ್ನಡನೇ ಇಲ್ಲ. ಅದು ಅನಿವಾರ್ಯವಾಗಿ ನಮಗೆ ಬರ್ತದೆ. ಬಂದಾಗ ಅವಶ್ಯಕತೆ ತಗೊಂಡು ಹೋಗ್ಬೇಕು. ಆದ್ರೆ ಯಾವುದೇ ಸಂದರ್ಭದಲ್ಲಿ ನಾವೇನಾದ್ರೂ ಮಾನವೀಯತೆಯನ್ನು ಮರೆತು ಬಿಟ್ರೆ ಮುಂದಿನ ಪೀಳಿಗೆಗೆ ಅದು ಒಳ್ಳೆ ಸಂದೇಶ ಹೋಗೋದಿಲ್ಲ ಅಂತಕ್ಕಂಥದ್ದು ಒಂದು ಆ ನಿರ್ಧಾರ. ಬೆಂಗಳೂರಲ್ಲಿ ನಾನು ಆ ಕಡೆ ಭಾಗದಲ್ಲಿ ನೀವು ಓ ನೀವು ಸಿಸ್ಟರ್ ಮಗನ, ಓ ಇವ್ರು ಸಿಸ್ಟರ್ ತಮ್ಮ, ಇವರು ನನಗೆ ಭೀಮಣ್ಣ ಅಮ್ಮ ಅವರು ಎಮ್ ಎಲ್ ಎ. ನಾವೆಲ್ಲ ಈಗ ಒಟ್ಟಿಗೆ ಒಂದೇ ಪಕ್ಷದಲ್ಲಿ ಅವರು ಶಾಸಕರಾಗಿದ್ದಾರೆ, ನಮ್ಮನ್ನು ಮಂತ್ರಿ ಮಾಡಿ ಪ್ರಮೋಷನ್ ಮಾಡಿದ್ದಾರೆ. ಯಾವಾಗ ಅವ್ರು ಬಂದು ನಮ್ಮ ಹತ್ರ ಸೇರ್ಕೋತಾರೆ, ನಮ್ಮನ್ನು ಡಿಮೋಷನ್ ಮಾಡ್ತಾರೆ ಗೊತ್ತಾಗಲ್ಲ ಇವತ್ತಿನ ವ್ಯವಸ್ಥೆಯಲ್ಲಿ. ನಾನು ಎಷ್ಟು ಸಂತೋಷ ಪಟ್ಟೆ ಅಂದ್ರೆ ಸಾಹೇಬ್ರೆ, ನಮ್ಮ ನಮ್ಮ ಶ್ಲೋಕ ಇದೆಯಲ್ಲ, ಅದನ್ನ ಒಂದು ಹೆಣ್ಣು ಮಗಳು, ಮುಸ್ಲಿಂ ಹೆಣ್ಣು ಮಗಳು ಹಿಂದೂ ಶ್ಲೋಕನ ಹೇಳಿದ್ರು. ಅದೇ ನಮ್ಮ ದೇಶದ, ನಮ್ಮ ಕರ್ನಾಟಕದ ಕರ್ನಾಟಕ ರಾಜ್ಯದ ಅದು ಸಂಸ್ಕೃತಿ.
ಶಿರಸಿಯ ನಾಟ್ಯಂ ಡ್ಯಾನ್ಸ್ ಅಕಾಡೆಮಿ ಆಯೋಜಿಸಿದ ಉತ್ತರ ಕನ್ನಡ ಕಲಾವಿದರ ಕ್ರಿಕೆಟ್ ಪಂದ್ಯಾವಳಿ. ಖ್ಯಾತ ಕಲಾವಿದ ಬಾಲು ಮಾಸ್ಟರ್ ಸಾರಥ್ಯದಲ್ಲಿ ಶಿರಸಿಯ ನಾಟ್ಯಂ ಡ್ಯಾನ್ಸ್ ಅಕಾಡೆಮಿ ಆಯೋಜಿಸಿದ ಉತ್ತರ ಕನ್ನಡ ಕಲಾವಿದರ ಕ್ರಿಕೆಟ್ ಪಂದ್ಯಾವಳಿ ಶಿರಸಿಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಭಾನುವಾರ ನಡೆಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕದಂಬ ಕನ್ನಡ ರಚನೆ ಮತ್ತು ಹಿತರಕ್ಷಣೆ ಸಮಿತಿಯ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆಯವರು ಪಂದ್ಯಾವಳಿ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಯುವ ಧುರೀಣ ಅಶ್ವಿನ್ ಭೀಮಣ್ಣ, ವಕೀಲರಾದ ದೇವೇಂದ್ರ ನಾಯ್ಕ್ ಇತರರು ಉಪಸ್ಥಿತರಿದ್ದರು.
ನಿಮ್ಮ ದೇಹ ದೇಹದ ಹಾರ್ಟ್ ಕರೆಕ್ಟಾಗಿ ಆ ರಕ್ತ ಸರಿಯಾಗಿ ಪಂಪ್ ಆಗುತ್ತೆ, ಆ ಉತ್ಸಾಹ ಬರ್ತದೆ, ಆ ಕಲ್ಮಶಗಳೆಲ್ಲ ಹೋಗ್ತದೆ. ಇದು ನಿಜವಾದಂತಹ ಒಂದು ಆರೋಗ್ಯದ ಸಿದ್ಧಾಂತ ಇದು. ಇದು ನಾವೆಲ್ಲರೂ ಹೇಳಬೇಕು, ಎಲ್ಲರಿಗೂ ಹೇಳಬೇಕು. ದಿವಸಕ್ಕೆ ಒಂದು ಗಂಟೆಗಳ ಕಾಲ ನೀವು ಆಟ ಆಡ್ಲೇಬೇಕು, ನೀವು ರನ್ನಿಂಗ್ ಮಾಡಿ, ಆಟ ಆಡಿ, ಇದೆಲ್ಲವೂ ಕೂಡ ಬಹಳ ಒಳ್ಳೆಯದು. ಇದನ್ನ ಎಲ್ಲರಿಗೂ ಕೂಡ ನಾವು ಹೇಳಬೇಕು. ವಿದೇಶಗಳಲ್ಲೆಲ್ಲ ದಿವಸಕ್ಕೆ ಅವ್ರು ಟೈಮ್ ಟೈಮ್ ಟೇಬಲ್ ಹಾಕೊಂಡು ನಾನು ಈ ಟೈಮಿಂದ ಈ ಟೈಮ್ ತನಕ ಇದನ್ನು ಮಾಡ್ತೇನೆ ಅಂತ ಹೇಳಿ ಅವರು ತಮ್ಮ ದಿನಚರಿಯನ್ನ ಟೈಮ್ ಟೇಬಲ್ ಮುಖಾಂತರವಾಗಿ ಅವರು ಅಂದ್ರೆ ಟೈಮ್ ಟೇಬಲ್ ಫಿಕ್ಸ್ ಆಗಿರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಇವತ್ತಿನ ಈ ಕೆಲಸ ಇದು, ಈ ಕೆಲಸಕ್ಕೆ ನಮಗೆ ಏನೂ ಇಲ್ಲ. ಬೆಳಗ್ಗೆ ಎದ್ಮೇಲೆ ಆಲೋಚನೆ ಮಾಡ್ತೇವೆ, ಇವತ್ತು ಎಲ್ಲಿ ಹೋಗೋಣ, ಇವತ್ತು ಏನ್ ಮಾಡೋಣ. ಅದೇ ನಮ್ ದೊಡ್ಡ ತಪ್ಪು. ನಾವು ರಾತ್ರಿನೇ ಪ್ಲಾನ್ ಮಾಡಿರ್ಬೇಕು, ನಾಳೆ ಬೆಳಗ್ಗೆ ಏನ್ ಮಾಡ್ತೇವೆ ಅಂತ ಹೇಳಿ. ಆ ಯುವಕರಲ್ಲಿ ಶಿಸ್ತು ಕಡಿಮೆ ಆಗಿದೆ. ಬೆಳಗ್ಗೆ ನಾವು ಎದ್ದುಕೊಂಡ ಮೇಲೆ ಎಂಟು ಗಂಟೆ ಎಚ್ಚರಾಗತ್ತೋ, ಒಂಬತ್ತು ಗಂಟೆ ಎಚ್ಚರಾಗತ್ತೋ, ಏಳು ಗಂಟೆ ಎಚ್ಚರಾಗತ್ತೋ, ಎಚ್ಚರ ಆದ್ಮೇಲೆ ಯೋಚನೆ ಮಾಡ್ತೇವೆ ನಾವು. ಆ ಒಂದು ಸಂದರ್ಭ ಯಾವ ಕಾರಣಕ್ಕೂ ಇರಬಾರ್ದು. ನಾವು ರಾತ್ರಿನೇ ಪ್ಲಾನ್ ಮಾಡಿರ್ಬೇಕು. ಒಂದು ಗಂಟೆ ನಾವು ದೇವರ ಪೂಜೆ, ಒಂದು ಗಂಟೆ ಆಟ, ಒಂದು ಗಂಟೆ ಇನ್- ಇಂಥ ಟೈಮ್ ಇಂಥ ಇಂಥವ್ರು ಭೇಟಿ ಮಾಡೋದು, ಈ ತರ ನಾವು ಪಟ್ಟಿ ಮಾಡ್ಕೋಬೇಕು. ಪ್ರತಿಯೊಬ್ಬ ಯುವಕರು ಕೂಡ ಒಂದು ಡೈರಿ ಬರೆಯುವಂತ ಸಿಸ್ಟಮ್ ಮಾಡ್ಕೋಬೇಕು, ನಾಳೆ ಬೆಳಗ್ಗೆ ನಾವು ಏನೇನ್ ಮಾಡ್ಬೇಕು ಅಂತ ಹೇಳಿ. ಆಗ ಮಾತ್ರ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಇಷ್ಟೊಂದು ಒಳ್ಳೆ ಕಾರ್ಯಕ್ರಮ ಮಾ- ಮಾಡ್ತಾ ಇದ್ದೀರಿ ತಾವು ಬಾಲು ಮಾಸ್ಟರ್ ಅವರೇ. ನಾವು ನಿಮ್ ಬೆನ್ನೆಲುಬಾಗಿರ್ತೇವೆ, ನಮ್ ಕೈಲಾದಂತಹ ಸಹಾಯ ನಾವು ಕೂಡ ಮಾಡ್ತೇವೆ. ಕೇವಲ ಇವತ್ತು ಮಾತ್ರ ಅಲ್ಲ, ಮುಂದೆ ಯಾವತ್ತು ನೀವು ಪ್ರೋಗ್ರಾಮ್ ಮಾಡಿದ್ರು ಕೂಡ ನಿಮ್ಮೊಟ್ಟಿಗೆ ನಾವಿದ್ದೇವೆ. ಯುವಕರು ನಮ್ಮ ದೇಶದ ಶಕ್ತಿ. ಯುವಕರು ಯಾವ ಕಾರಣಕ್ಕೂ ತಪ್ಪು ದಾರಿ ಹೋಗದೆ, ತಪ್ಪು ಕೆಲಸಗಳನ್ನ ಮಾಡದೆ, ಒಳ್ಳೆ ದಾರಿಯಲ್ಲಿ ಒಳ್ಳೆ ಮಾರ್ಗದಲ್ಲಿ ಮುನ್ನಡೆಯಲಿ ಅಂತ ಹೇಳಿ ಆಶಿಸ್ತಾ, ತಾಯಿ ಮಾರಿಕಾಂಬೆಗೆ ನಮಿಸುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪದವೀಧರರು ಭವಿಷ್ಯದಲ್ಲಿ ದೇಶಕ್ಕೆ ಹಾಗೂ ರಾಜ್ಯಕ್ಕೆ ಉತ್ತಮ ಕೊಡುಗೆಯನ್ನು ನೀಡಲಿ: ಶಾಸಕ ಭೀಮಣ್ಣ ಟಿ ನಾಯ್ಕ್. ಶಾಸಕರಾದ BHIMANNA NAIK ಅವರು ಶಿರಸಿಯ ಇಂದಿರಾನಗರದಲ್ಲಿ ನಡೆದ ಯೂನಿಯನ್ ಹೈಸ್ಕೂಲ್ನ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಶಾಲೆಯ ಪದವೀಧರರು ಭವಿಷ್ಯದಲ್ಲಿ ದೇಶಕ್ಕೆ ಹಾಗೂ ರಾಜ್ಯಕ್ಕೆ ಉತ್ತಮ ಕೊಡುಗೆಯನ್ನು ನೀಡಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಚಿವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ ಎಸ್ ಮಧು ಬಂಗಾರಪ್ಪ ಅವರು ಉಪಸ್ಥಿತರಿದ್ದರು.